ಅಕ್ಕಿ ತರಿ Majjige Uppittu ಅಥವಾ ಹಬೆ ಉಪ್ಪಿಟ್ಟು ಎರಡು ಥರನೂ ಹೇಳ್ಬೋದು. ಅದಕ್ಕೆ ಒಂದು ಬೌಲಷ್ಟು ಅಕ್ಕಿ ತರಿ ತೊಗೊಂಡಿದ್ದೀನಿ. ರೆಡಿಮೇಡ್ ಅಕ್ಕಿ ತರಿ ಸಿಗುತ್ತೆ, ಅದನ್ನು ತೊಗೊಳ್ಬೋದು, ಇಲ್ಲ ಮನೆಯಲ್ಲೇ ಮಾಡ್ಕೊಳ್ಬೋದು. ಅದನ್ನು ಮಾಡೋ ಮೆಥಡನ್ನು ನಾನೊಂದು ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೆ, ಚೆಕ್ ಮಾಡಿ. ಅಷ್ಟೇ ಪ್ರಮಾಣದಲ್ಲಿ ಸ್ವಲ್ಪ ಕಡಿಮೆ ಆಗಿ ಗಟ್ಟಿಯಾಗಿರೋ ಮಜ್ಜಿಗೆ, ಮೊಸರಲ್ಲ, ಮಜ್ಜಿಗೆನೇ ತುಂಬ ಗಟ್ಟಿಯಾಗಿರೋದಂಥದ್ದನ್ನು ತೊಗೊಂಡಿದ್ದೀನಿ. ಆಮೇಲೆ ಕಾಯಿ ತುರಿ ಒಂದು ಬೌಲಷ್ಟು, ನಾಲ್ಕು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಅರ್ಧ ಗಂಟೆ ಮೊದಲೇ ನೆನೆಸಿಟ್ಟಿರೋ ಕಡಲೆಬೇಳೆ, ಮತ್ತು ಉದ್ದಿನಬೇಳೆ ಕಡಲೆಬೇಳೆ ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಎಣ್ಣೆ, ಉಪ್ಪು. ಈಗ ಮೊದಲಿಗೆ ಅಕ್ಕಿ ತರಿನ ಸ್ವಲ್ಪ ಹುರ್ಕೊಳ್ಬೇಕು. ಸ್ವಲ್ಪ ಬಿಸಿ ಆಗುವಷ್ಟು ಹುರ್ಕೊಳ್ಬೇಕಷ್ಟೆ, ತುಂಬ ಹುರಿಯುವಷ್ಟಿಲ್ಲ. ನೋಡಿ, ಈಗ ಮುಟ್ಟಕ್ಕೆ ಆಗ್ತಾಯಿಲ್ಲ, ಬಿಸಿ ಚೆನ್ನಾಗಿ ತಟ್ತಾ ಇದೆ. ಸೊ ಆಯಿತು ಅಂತ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದನ್ನು ತೆಕ್ಕೊಂಬಿಡ್ತೀನಿ ಒಂದು ಬೌಲಲ್ಲಿ. ಈಗ ಹುರಿದಿಟ್ಟಿರೋ ಈ ರವೆನ ಕೂಲ್ ಆಗೋದಕ್ಕೆ ಬಿಡಬೇಕು, ಪೂರ್ತಿ ತಣ್ಣಗಾಗಬೇಕು. ಈಗ ಹುರಿದಿಟ್ಟಿದ್ದು ಅಕ್ಕಿ ತರಿ ಪೂರ್ತಿ ತಣ್ಣಗಾಗಿದೆ. ಈಗ ಇದನ್ನು ನೀರು ಹಾಕಿ ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡೋಣ. ಅರ್ಧ ಗಂಟೆ ಬಿಡ್ತಾಯಿದ್ದೀನಿ. ಸ್ವಲ್ಪವೇ ಹುರಿದು ನೀರು ಹಾಕಿ ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಟಿದ್ದೆ ಅಕ್ಕಿ ತರಿನ. ನೀರೆಲ್ಲ ಬಗ್ಸಿದ್ದೀನಿ. ಈಗ ಈಗ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ನೆನೆಸಿದ ಕಡಲೆಬೇಳೆ, ಕಾಯಿ ತುರಿ ಮತ್ತು ಮೊಸರು, ಮಜ್ಜಿಗೆ, ಸಾರಿ ಮಜ್ಜಿಗೆ. ಇದನ್ನು ಇಡ್ಲಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ಮಜ್ಜಿಗೆ ನಾನು ಪೂರ್ತಿ ಹಾಕಲಿಲ್ಲ, ನೋಡಿಕೊಂಡು ಎಷ್ಟು ಹಿಡಿಸುತ್ತೋ ಇಡ್ಲಿ ಹಿಟ್ಟಿನ ಹದಕ್ಕೆ ಬರೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ಹಾಕಿದೆ. ಇನ್ನು ಸ್ವಲ್ಪ ಹಾಕ್ತೀನಿ. ಈಗ ಹದ ಕರೆಕ್ಟಾಗಿದೆ. ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಅದನ್ನು ಪೂರ್ತಿ ಸವರುಬಿಟ್ಟು ಚೆನ್ನಾಗಿ ಪಾತ್ರೆಯಲ್ಲಿ ಹಬೆನಲ್ಲಿ ಬೇಯಿಸಬೇಕು, ಪಾತ್ರೆಯಲ್ಲಿ ಹಾಕಿ. ಈಗ ರೆಡಿಯಾಗಿರೋ ಮಿಶ್ರಣನ ಈ ಪಾತ್ರೆಗೆ ಹಾಕ್ತಾಯಿದ್ದೀನಿ.
ಈಗ ರೆಡಿ ಮಾಡ್ಕೊಂಡಿರೋ ಮಿಶ್ರಣನ ಕುಕ್ಕರಲ್ಲಿ ಇಡ್ತಾ ಇದ್ದೀನಿ. ಇಡ್ಲಿ ಸ್ಟೀಮರಲ್ಲಿ ಕೂಡ ಇಡ್ಬೋದು. ಇಪ್ಪತ್ತು ನಿಮಿಷ ಹಬೆನಲ್ಲಿ ಬೇಯಿಸ್ಬೇಕಾಗುತ್ತೆ. ಇಪ್ಪತ್ತು ನಿಮಿಷ ಆಗಿದೆ, ಸ್ಟೀಮ್ ಆಗಿದೆ, ಕರೆಕ್ಟಾಗಿ ಬೆಂದಿದೆ. ಇದನ್ನು ಒಂದು ಪ್ಲೇಟಲ್ಲಿ ಹಾಕಿ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಇದು ಪುಡಿ ಪುಡಿ ಮಾಡ್ಕೊಳ್ಬೇಕು, ಉಂಡೆ ಥರ ಇರಬಾರ್ದು ಒಗ್ಗರಣೆ ಹಾಕಿದಾಗ. ಈಗ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ. ಮೂರು ಈರುಳ್ಳಿನ ಮೀಡಿಯಮಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಟೊಮೆಟೊ ಆಗಲಿ ನಿಂಬೆ ಹಣ್ಣಾಗಲಿ ಏನೂ ಹಾಕೋದು ಬೇಕಿಲ್ಲ. ಮಜ್ಜಿಗೆ ಹಾಕಿ ಕಲಸಿರೋದ್ರಿಂದ ಹುಳಿ ಅದರಲ್ಲೇ ಇರುತ್ತೆ. ಹಳೆ ಕಾಲದವರು ಅಡುಗೆಗಳೇ ಹಾಗೆ ಒಂಥರ ಹೆಲ್ತ್ಗೂ ಒಳ್ಳೆಯದು, ಮತ್ತು ಡೈಜೆಷನ್ನು ಸುಲಭವಾಗಿ ಆಗುವಂಥದ್ದು, ಮತ್ತು ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಸುಲಭವಾಗಿ ಜೀರ್ಣ ಆಗುವಂಥದ್ದು ಹೆಲ್ತಿ ತಿಂಡಿ ರೆಸಿಪಿ ಇದು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ನೀವಿನ್ನೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈರುಳ್ಳಿ ಫ್ರೈ ಆಗಿದೆ. ಒಂದು ಸ್ಪೂನ್ ಉಪ್ಪು ಮೊದಲೇ ಹಾಕಿದ್ದೆ, ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ರೆಡಿ ಮಾಡಿ ತಣ್ಣಗೆ ಮಾಡೋಕ್ಕೆ ಇಟ್ಟಿದ್ದಿದ್ದು ಬೆಂದಿರೋ ರವೆ ಇದನ್ನು ಸೇರಿಸ್ತಾ ಇದ್ದೀನಿ. ಈಗ ಸಿಮ್ಮಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋವರೆಗೂ ಫ್ಲೇಮ್ ಸಿಮ್ಮಲ್ಲಿದ್ದರೆ ಒಳ್ಳೆಯದು. ಕಾಯಿ ತುರಿ ಮೊದಲೇ ಹಾಕ್ಬಿಟ್ಟಿರೋದ್ರಿಂದ ಇವಾಗ ಮೇಲೆ ಕಾಯಿ ತುರಿ ಹಾಕೋದೇನಿಲ್ಲ. ಕೊತ್ತಂಬರಿ ಸೊಪ್ಪು ಒಂದು ಮೇಲೆ ಹಾಕೋದಷ್ಟೇ. ಸಾಕಷ್ಟು ಬಿಸಿಯಾಗಿದೆ, ಉಪ್ಪಿಟ್ಟು ರೆಡಿ ಆಯಿತು. ಈಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಣ.
ಅಕ್ಕಿ ತರಿ ಕಡಲೆಕಾಳು ಉಪ್ಪಿಟ್ಟಿಗೆ ಈರುಳ್ಳಿ ಒಂದು ಮೂರು ಮೀಡಿಯಮ್ ಸೈಜಿನ ಈರುಳ್ಳಿನ ಉದ್ದುದ್ದ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಅಕ್ಕಿ ತರಿ ತೊಗೊಂಡಿದ್ದೀನಿ. ಅಕ್ಕಿ ತರಿ ಮಾಡೋದನ್ನು ಮನೆಯಲ್ಲೇ ಮಾಡೋದನ್ನು ಹೇಗೆ ಅಂತ ನಾನು ಹಿಂದೆ ವಿಡಿಯೋನಲ್ಲಿ ಶೇರ್ ಮಾಡಿದ್ದೆ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ಚೆಕ್ ಮಾಡಿ. ಇಲ್ಲ ರೆಡಿನೂ ಸಿಗುತ್ತೆ, ರೆಡಿ ಅಕ್ಕಿ ತರಿ ತೊಗೊಂಡು ಮಾಡ್ಕೊಳ್ಬೋದು. ಮತ್ತು ಕಡಲೆಕಾಳು ಅದನ್ನು ರಾತ್ರಿ ಇಡೀ ನೆನೆಸಿ, ಓವರ್ ನೈಟ್ ಅಂದರೆ ಒಂದು ಏಯ್ಟ್ ಅವರ್ಸು ನೆನೆಸ್ಬೇಕು. ಕುಕ್ಕರಲ್ಲಿ ಐದು ವಿಸಲ್ ಕೂಗಿಸಿ ಇಟ್ಕೊಂಡಿದ್ದೀನಿ. ಬೇಯಿಸಿ ಇಟ್ಕೊಂಡಿರೋ ಕಡಲೆಕಾಳು ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕಾಯಿ ತುರಿ, ಕಡಲೆಬೇಳೆ, ಉದ್ದಿನಬೇಳೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಣಮೆಣ್ಸಿನ್ಕಾಯಿ. ಕೆಲವು ಸಲ ಹಸಿಮೆಣ್ಸಿನ್ಕಾಯಿ ಖಾರ ಕಡಿಮೆ ಇರುತ್ತೆ, ಜಾಸ್ತಿ ಇರುತ್ತೆ. ಬ್ಯಾಲೆನ್ಸ್ ಮಾಡೋದಕ್ಕೆ ಹಸಿ ಒಣಮೆಣ್ಸಿನ್ಕಾಯನ್ನು ಸ್ವಲ್ಪ ಸೇರಿಸಿದ್ರೆ ಕರೆಕ್ಟಾಗಿರುತ್ತೆ. ತುರಿದಿಟ್ಕೊಂಡಿರೋ ಶುಂಠಿ, ನಿಂಬೆ ರಸ, ನಿಂಬೆಹಣ್ಣು. ಮೊದಲಿಗೆ ಅಕ್ಕಿ ತರಿನ ಸ್ವಲ್ಪ ಹುರ್ಕೊಳ್ಬೇಕು. ಎಷ್ಟು ಹುರಿಬೇಕಂದ್ರೆ ರೆಗ್ಯುಲರ್ ಉಪ್ಪಿಟ್ಟು ರವೆ ಹುರಿದಷ್ಟು ಕೆಂಪು ಹುರಿಬಾರ್ದು. ಇದನ್ನು ಸ್ವಲ್ಪ ಕೈಯಲ್ಲಿ ಮುಟ್ಟಿದ್ರೆ ಬಿಸಿ ತಟ್ಟ ತಟ್ಟತ್ತಲ್ಲ, ಆ ಹದಕ್ಕೆ ಹುರಿದ್ರೆ ಸಾಕು. ನೋಡಿ, ಬಿಸಿ ತಟ್ತಾ ಇದೆ. ಈಗ ಸಾಕು ಹುರಿದಿರೋದು, ತೆಕ್ಕೊಳ್ತಾ ಇದ್ದೀನಿ. ಈಗ ಉಪ್ಪಿಟ್ಟಿಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಎಣ್ಣೆ ಹಾಕ್ತಾ ಇದ್ದೀನಿ. ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಶುಂಠಿ, ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಸ್ವಲ್ಪ, ಈರುಳ್ಳಿ, ಅರ್ಧ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿದ ಮೇಲೆ ಜೀರಿಗೆ ಯಾಕೆ ಹಾಕ್ತೆ ಅಂದರೆ, ಜೀರಿಗೆ ಮೊದಲೇ ಹಾಕಿದ್ರೆ ಬೇಗ ಸೀದೋಗ್ಬಿಡುತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದೆ, ಲೈಟಾಗಿ ಎಣ್ಣೆ ಎಲ್ಲ ಬಿಡ್ತಾ ಇದೆ, ನೋಡ್ತಾ ಇರ್ಬೋದು. ಈ ಸ್ಟೇಜಲ್ಲಿ ಬೇಯಿಸಿ ಇಟ್ಕೊಂಡಿರೋ ಕಡಲೆಕಾಳನ್ನ ಸೇರಿಸ್ತಾ ಇದ್ದೀನಿ. ಒಂದು ಬೌಲ್ ರವೆ ತೊಗೊಂಡಿದ್ನಲ್ಲ ಅಕ್ಕಿ ತರಿ, ಅಷ್ಟೇ ಪ್ರಮಾಣದಲ್ಲಿ ಕಡಲೆಕಾಳು ಹಾಕ್ತಾ ಇದ್ದೀನಿ. ಅಕ್ಕಿ ತರಿ ಮತ್ತು ಕಡಲೆಕಾಳು ಎರಡು ಸಮ ಪ್ರಮಾಣದಲ್ಲಿ ಹಾಕ್ತಾ ಇರೋದು ಚೆನ್ನಾಗಿರುತ್ತೆ ಆ ಥರ ಹಾಕೋದ್ರಿಂದ. ಕಡಲೆಕಾಳು ಹಾಕಿದ್ಮೇಲೆ ಅಷ್ಟೊಂದು ಜಾಸ್ತಿ ಹೊತ್ತು ಹುರಿಯೋದು ಬೇಡ. ಈಗ ಮೊದಲೇ ನೀರು ಕಾಯಿಸಿಟ್ಕೊಂಡಿದ್ದೆ. ಒಂದು ಬೌಲ್ ಅಕ್ಕಿ ತರಿಗೆ ಎರಡೂವರೆ ಬೌಲ್ ಆ ಪ್ರಪೋರ್ಷನಲ್ಲಿ ನೀರನ್ನ ಬಿಸಿ ಮಾಡಿ ಇಟ್ಕೊಂಡಿದ್ದೆ, ಹಾಕ್ತಾ ಇದ್ದೀನಿ. ಉಪ್ಪು ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕಿದೆ.
ಕುದೀತಾ ಇದೆ ನೀರು. ಈಗ ಅಕ್ಕಿ ತರಿನ ಸೇರಿಸ್ತಾ ಇದ್ದೀನಿ. ಅಕ್ಕಿ ತರಿ ಹಾಕುವಾಗ ಫುಲ್ ಸಿಮ್ಮಲ್ಲಿ ಇಟ್ಕೊಳ್ಬೇಕು ಫ್ಲೇಮ್ನ. ಈಗ ಇದನ್ನು ಮುಚ್ಚಿಟ್ಟು ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಮುಚ್ಚಿಟ್ಟು ಒಂದು ಕಾಲು ಗಂಟೆ ಬಿಡಬೇಕು. ಅಕ್ಕಿ ತರಿ ಬೇಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಉಪ್ಪಿಟ್ಟು ರವೆಗಿಂತ ಇದು ಟೈಮ್ ತಗೊಳುತ್ತೆ. ಸೊ ಕಾಲು ಗಂಟೆ ಮುಚ್ಚಿಟ್ಟಿದ್ದೆ, ಚೆನ್ನಾಗಾಗಿದೆ, ಕರೆಕ್ಟಾಗಿ ಅರಳಿದೆ ಉಪ್ಪಿಟ್ಟೆಲ್ಲ. ಈಗ ನಾವು ಕೊತ್ತಂಬರಿ ಸೊಪ್ಪು ಹಾಕೋಣ. ಸ್ಟವ್ ಆಫ್ ಮಾಡಿಬಿಡ್ತಾ ಇದ್ದೀನಿ. ಈಗ ಸ್ಟವ್ ಆಫ್ ಮಾಡಿದ್ಮೇಲೆ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ನಿಂಬೆ ರಸ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಕಾಯಿ ತುರಿ ಹಾಕಿದೆ, ನಿಂಬೆ ರಸ ಹಿಂಡ್ತಾ ಇದ್ದೀನಿ. ಕಡೆಯಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕಿದ್ರೆ ತುಂಬಾ ರುಚಿ ರುಚಿಯಾಗಿರುತ್ತೆ. ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ಮಾತ್ರ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ.